ನೋಡಿ ಒಂದೇ ಹೇಳ್ತೀನಿ ಸತ್ಯವಾದ ಮಾತು ಯಾವ ಕಾರಣಕ್ಕೂ ನಿಮ್ಮ ಮಂಡಿಯಲ್ಲಿ ಸೌಕಳಿ ಆಗಲ್ಲ ಮಂಡಿ ಚಿಕ್ಕ ಸವಿಯಲ್ಲ ಈ ಸೌಕಳಿ ಅನ್ನೋದು ಖಂಡಿತ ಮೂರ್ಖತನದ ಪರಮಾವಧಿ ಅಂತ ಹೇಳ್ತೀನಿ ಯಾರಿಗೂ ಯಾವುದೇ ಕಾರಣಕ್ಕೂ ಸೌಕಳಿ ಆಗಲ್ಲ ಹಾಗೆನಾದ್ರೂ ಸೌಕಳಿ ಆಗಿದ್ರೆ ನಮ್ಮ ಅಜ್ಜ ಮುತ್ತಜ್ಜ ಅವರಿಗೆಲ್ಲ ಸೌಕಳಿ ಆಗ್ಬೇಕಾಗಿದ್ದು ಅವ್ರಿಗೆ ಆಗದೇ ಇರೋ ಸೌಕಲ್ಯ ತಮಗೆ ಯಾಕೆ ಆಗ್ತಿದೆ ಎಲ್ಲಿ ನಾವು ಎಡುತ್ತಾ ಇದ್ದೀವಿ ನಮಸ್ಕಾರ ನಾನು ವೈದ್ಯ ಎಲ್ದೋಸ್ಕೇಟಿ ಮಾತಾಡ್ತಿದ್ದೀನಿ ನಾಡಿ ಪಾರಂಪರಿಕ ಆಯುರ್ವೇದದಿಂದ ನಿಮಗೆಲ್ಲರಿಗೂ ಬಿ ಹ್ಯಾಪಿ ಗೋಲ್ಡ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇತ್ತೀಚೆಗೆ ವಯೋಸ್ ಸಹಜವಾಗಿ ಬರುವಂತಹ ಮಂಡಿ ನೋವಿರ್ಬೋದು ಅಥವಾ ಇವತ್ತು ಸೀಮಾತೀತವಿಲ್ಲದೆ ಅಥವಾ ವಯಸ್ಸಿನ ಅಂತರವಿಲ್ಲದೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ತುಂಬ ಜನಕ್ಕೆ ಮಂಡಿ ನೋವು ಬರ್ತಾ ಇದೆ ಇವತ್ತು ಒಂದು ತಪ್ಪು ಕಲ್ಪನೆ ಜನರಲ್ಲಿದೆ ಅಥವಾ ನಿಮಗೆ ಮಾಹಿತಿ ಕೊರತೆ ಇರಬಹುದು ಅಥವಾ ಯಾರು ಮಾಹಿತಿ ಕೊಡದೆ ಇದಂಥ ಸಮಸ್ಯೆ ಇರ್ಬೋದು ಸುಮಾರು ವರ್ಷ ನಾನು ಐ ಮೆಟ್ ವಿತ್ ಎನ್ ಆಕ್ಸಿಡೆಂಟ್ ಅವಾಗ ಮಜಲ್ ಟೇರ್ ಆಯಿತು ಬಲಭಾಗದ ಕಾಲಿಂದು ಸೊ ಇವಾಗ ಸಫರಿಂಗ್ ಲೈಕ್ ಎನಿಥಿಂಗ್ ಒಂದು ಮೂರು ನಾಲ್ಕು ತಿಂಗಳು ಇಂಗ್ಲಿಷ್ ಮೆಡಿಸಿನ್ ಇದರಲ್ಲೂ ಇದ್ದೆ ನೀ ಕ್ಯಾಪ್ ಹಾಕೊಂತ ಇದ್ದೆ ಗೆಳೆಯ ಒಬ್ಬ ಇಲ್ಲಿ ಕರ್ಕೊಂಡ್ಬಂದ ಅವನು ಅವ್ರ ತಂದೆಯನ್ನು ಕರ್ಕೊಂಡ್ ಗುಣ ಆಗಿತ್ತು ಅಂತ ಇಲ್ಲಿ ಕರ್ಕೊಂಬಂದ ಇಲ್ಲಿಗೆ ಬಂದ ಮೇಲೆ ಮೊದಲನೇ ದಿನಾನೇ ಎಷ್ಟೋ ಮೇಲು ಅನ್ನಿಸ್ತು ನನಗೆ ಗುಣ ಅನ್ನಿಸ್ತು ಸೊ ಹಾಗಾಗಿ ಆನ್ ದಿ ಫಸ್ಟ್ ಡೇ ಇಟ್ಸ್ ತುಂಬಾ ಜನಕ್ಕೆ ಬರ್ತಿರುವಂತ ಮಂಡಿ ನೋವು ಖಂಡಿತವಾಗ್ಲು ಮಂಡಿಗೆ ಸಂಬಂಧಪಟ್ಟಿದ್ದ ಅಲ್ಲವೇ ಅಲ್ಲ ಅಲ್ಲಿ ಮಂಡಿಯಲ್ಲಿ ಏನು ಸಮಸ್ಯೆ ಇರೋದಿಲ್ಲ ನಿಮ್ಮ ಮಂಡಿಯಲ್ಲಿ ಬರ್ತಿರುವಂತ ನೋವು ನಿಮ್ಮ ಸ್ವಂಟಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ ಇದು ಯಾವ ಡಾಕ್ಟ್ರು ರಿವೀಲ್ ಮಾಡದೇ ಇರುವಂತ ಸತ್ಯ ಇವತ್ತು ನಾನು ರಿವೀಲ್ ಮಾಡ್ತಿರೋದು ತುಂಬ ಜನಕ್ಕೆ ಅದರಲ್ಲಿ ಆರರಿಂದ ಏಳು ಜನಕ್ಕೆ ಬರ್ತಿರುವಂತಹ ಮಂಡಿ ನೋವು ಮಂಡಿಗೆ ಸಂಬಂಧಪಟ್ಟಿದ್ದಲ್ವೇ ಅಲ್ಲ ನಾನು ಎಲ್ಲಿ ಬೇಕಾದರೂ ಇದನ್ನ ಚಾಲೆಂಜ್ ಮಾಡ್ತೇನೆ ಇಲ್ಲಿ ಅದರಲ್ಲಿ ಏಳು ಜನಕ್ಕೆ ಬರ್ತಿರುವಂತಹ ಮಂಡಿ ನೋವು ಸ್ವಂಟಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತೆ ಸ್ವಂಟದ ಎಲ್ ತ್ರೀ ಎಲ್ ಫೋರ್ ಮತ್ತು ಎಲ್ ಫೈವ್ ಡಿಸ್ಕ್ಗಳಲ್ಲಾದಂಥ ವ್ಯತ್ಯಾಸಗಳು ನಿಮಗೆ ಮಂಡಿಗೆ ಬರುವಂತಹ ಬ್ಲಡ್ ಸರ್ಕ್ಯುಲೇಷನ್ನ ಕಡಿಮೆ ಮಾಡಿದಾಗ ಮಂಡಿಯ ಕೆಲವು ಭಾಗಗಳಲ್ಲಿ ನಿಮಗೆ ಪೇಯ್ನ್ ಬರುತ್ತೆ ಇದು ಕೆಲವು ಡಾಕ್ಟ್ರುಗಳಿಗೆ ಗೊತ್ತಿಲ್ಲದೆ ಇರೋದರಿಂದ ನಿಮಗೆ ಮಂಡಿಗೆ ಚಿಕಿತ್ಸೆ ಮಾಡ್ತಾರೆ ಖಂಡಿತವಾಗಲೂ ಮಂಡಿಗೆ ಚಿಕಿತ್ಸೆ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ ಅದು ತುಂಬ ಲೀಡಾಗಿದ್ದರೆ ಮಾತ್ರ ನೀವು ಇಲ್ಲಿ ಸ್ವಂಟದಲ್ಲಿ ಸರಿ ಮಾಡಿದ ನಂತರ ಮಂಡಿಯಲ್ಲಿ ಚಿಕಿತ್ಸೆ ಮಾಡಬೇಕು ಮಂಡಿಗೆ ಇದರಿಂದ ಮಂಡಿಗೆ ಇಂಜೆಕ್ಷನ್ ತಗೊಳ್ಳೋದ್ರಿಂದ ಇದಕ್ಕೆ ಪರಿಹಾರ ಇಲ್ಲ ಮಂಡಿಗೆ ಚಿಕಿತ್ಸೆ ಮಾಡೋದರಿಂದ ಪರಿಹಾರ ಇಲ್ಲ ಸ್ವಂಟದಲ್ಲಿರುವಂಥ ಡಿಸ್ಕಲ್ ಆದಂಥ ವ್ಯತ್ಯಾಸವನ್ನು ಸರಿ ಮಾಡಿದ್ರೆ ಖಂಡಿತವಾಗಲೂ ನಿಮ್ಮ ಮಂಡಿ ನೋವನ್ನು ಮೊದಲನೇ ದಿನನೇ ಮೂವತ್ತು ಪರ್ಸೆಂಟ್ ಕಡಿಮೆ ಮಾಡ್ಬೋದು ನಾನು ತುಂಬ ಜನಕ್ಕೆ ಈ ಕೆಲಸನ ಮಾಡಿಕೊಟ್ಟಿದ್ದೀನಿ ತುಂಬ ಜನಕ್ಕೆ ಇದನ್ನ ಹೇಳ್ಕೊಟ್ಟಿದ್ದೀನಿ ಕೂಡ ಹಾಗಾಗಿ ನೋಡೋಣ ಯಾವ್ಯಾವ ಡಿಸ್ಕ್ಗಳಲ್ಲಿ ಸಮಸ್ಯೆ ಆದರೆ ಮಂಡಿಯಲ್ಲಿ ಯಾವ್ಯಾವ ಭಾಗದಲ್ಲಿ ಪೈನ್ ಬರುತ್ತೆ ಅಂತ ನಮ್ಮ ಫಿಸಿಯೋ ರೂಮಲ್ಲಿ ಹೋಗಿ ನೋಡೋಣ ಬನ್ನಿ ಎಗೈನ್ ನಾನು ಎಲ್ಲ ಎಲ್ಲ ಕಾಲಿಗೆ ಇರುವ ಕನೆಕ್ಟಿವಿಟಿ ಇರೋದು ಈ ಭಾಗದಿಂದನೇ ಮನುಷ್ಯನ ಏನು ಬೆನ್ನೆಲುಬಿನ ಕೆಳಭಾಗ ಏನಿರುತ್ತೆ ಲಂಬರ್ ರೀಜನ್ ಕೆಲಸೊಂಟದ ಭಾಗ ಇರುತ್ತೆ ಇಲ್ಲಿಂದ ನಿಮ್ಮ ಕಾಲಿನ ಪ್ರತಿಯೊಂದು ರಕ್ತನಾಳುಗಳು ಕನೆಕ್ಟಿವಿಟಿ ಇರೋದೇ ಇಲ್ಲಿ ಸೊ ನಿಮಗೆ ಹೇಳಿದೆ ಹಿಂಭಾಗದಲ್ಲಿ ಹೆಚ್ಚಾಗಿ ಪ್ರೈನ್ ಬಂದರೆ ಎಲ್ ಫೋರ್ ಎಲ್ ಫೈವ್ ಎಸ್ ಒನ್ ಇನ್ವಾಲ್ವ್ಮೆಂಟ್ ಇರುತ್ತೆ ಮುಂಭಾಗದಲ್ಲಿ ಜಾಸ್ತಿ ನಿಮಗೆ ಪ್ರಾಬ್ಲಮ್ ಬಂದರೆ ಎಲ್ ಟು ಎಲ್ ತ್ರೀ ಎಲ್ ಫೋರ್ ಇದಿಷ್ಟು ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ ಹಾಗಾಗಿ ಇದು ಎಲ್ ಫೈವ್ ಇದು ಎಲ್ ಫೋರ್ ಆದರೆ ನೋಡಿ ಎಲ್ ತ್ರೀ ಮತ್ತು ಎಲ್ ಟು ಎಲ್ ತ್ರೀ ಎಲ್ ಫೋರ್ ಇವು ಮೂರು ಡಿಸ್ಕ್ಗಳಲ್ಲಿ ಏನಾದ್ರು ಪ್ರಾಬ್ಲಮ್ ಕಂಪ್ರೆಷನು ಬ ಡಿಫ್ಯೂಸು ಬಲ್ಝು ಏನಾರು ಇದ್ರೆ ನಿಮ್ಮ ಮಂಡಿಯಲ್ಲಿ ಮಂಡಿಗಿರುವಂಥ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ ಮಂಡಿಗಿರುವಂಥ ಸರ್ಕ್ಯುಲೇಷನ್ ಯಾವಾಗ ಕಡಿಮೆ ಆಗುತ್ತೆ ಮಂಡಿ ನೋವು ನಿಮಗೆ ಸ್ಟಾರ್ಟ್ ಆಗುತ್ತೆ ಎಲ್ಲೆಲ್ಲಿ ನಿಮಗೆ ಇಲ್ಲಿಂದ ಸಮಸ್ಯೆ ಆದರೆ ಈ ಡಿಸ್ಕ್ಗಳಲ್ಲಿ ಸಮಸ್ಯೆ ಆದರೆ ಎಲ್ಲೆಲ್ಲಿ ಪೈನ್ ಬರುತ್ತೆ ಆ ಪೈನನ್ನು ನಿಮಗೆ ಈಗೀಗ ತೋರಿಸ್ಕೊಡ್ತೀನಿ ಅವಾಗ ನೀವು ಅರ್ಥ ಮಾಡ್ಕೋಬೇಕು ಇದು ಸೊಂಟದ ಸಮಸ್ಯೆ ಮಂಡಿ ಸಮಸ್ಯೆ ಅಲ್ಲ ಅಂತ ಬನ್ನಿ ನೋಡೋಣ ನೋಡಿ ಆ ಎಲ್ ತ್ರೀ ಎಲ್ ಫೋರ್ ಮತ್ತೆ ಎಲ್ ಟು ಇವು ಡಿಸ್ಕ್ಗಳಲ್ಲಿ ಗಳಲ್ಲಿ ಏನಾದ್ರು ಬ್ಲಡ್ ಸರ್ಕ್ಯುಲೇಷನ್ ಆಗಿ ನಿಮ್ಗೆ ಹೊಂಡಿ ನೋವು ಬರ್ತಿದೆ ಅಂದ್ರೆ ನೀವು ಅರ್ಥ ಮಾಡಕೋಕು ಮಂಡಿಯ ಇಲ್ಲಿ ನೋವು ಬರ್ತಾ ಇರುತ್ತೆ ನೋಡಿ ಮಂಡಿಯ ನಿಮಗೆ ಒಳಭಾಗದ ಇಲ್ಲಿ ನೋವು ಬರುತ್ತೆ ಮತ್ತೆ ಹೊಂಡಿಯ ಹೊರಭಾಗ ಇಲ್ಲಿ ನೋವು ಬರ್ತಾ ಇರುತ್ತೆ ಮತ್ತೆ ಹೆಚ್ಚಾಗಿ ಇಲ್ಲಿ ನೋವು ಬರ್ತಾ ಇರತ್ತೆ ಇಲ್ಲಿ ನೋವು ಬರ್ತಾ ಇರುತ್ತೆ ಇಲ್ಲಿ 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 ಇದಿಷ್ಟು ಮತ್ತೆ ಈ ಭಾಗ ಇದಿಷ್ಟು ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಈ ಭಾಗದಲ್ಲಿ ಮತ್ತೆ ಈ ಭಾಗದಲ್ಲಿ ನೋವು ಮತ್ತೆ ಇಲ್ಲಿ ಇದಿಷ್ಟು ನೋವು ಬರ್ತಿದೆ ಅಂತಂದ್ರೆ ಇದು ಖಂಡಿತವಾಗಲು ಮಂಡಿಗೆ ಸಂಬಂಧಪಟ್ಟಿದ್ದು ನೋವು ಅಲ್ಲ ಮಂಡಿ ಒಳಗಡೆ ಏನು ಸಮಸ್ಯೆ ಆಗಿಲ್ಲ ಅಂತ ಇದು ಡಿಸ್ಕ್ ಡಿಸ್ಕಲ್ಲಿ ಇರುವಂತ ಸಮಸ್ಯೆ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಮಾತ್ರ ನೀವು ಚಿಕಿತ್ಸೆ ಪಡಿಬೇಕಾಗತ್ತೆ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗಿ ಈ ಭಾಗದಲ್ಲಿ ನಿಮಗೆ ಸ್ಟಿಫ್ನೆಸ್ ಆಗಿರುತ್ತೆ ಈ ಭಾಗದಲ್ಲಿ ನಿಮಗೆ ಗಟ್ಟಿ ಆಗಿರುತ್ತೆ ಹೊರಟಾಗಿರುತ್ತೆ ನೋವು ಬರುತ್ತೆ ಇಲ್ಲಿ ಒತ್ತಿದ್ರೆ ನೋವು ಬರುತ್ತೆ ಇಲ್ಲಿ ಒತ್ತಿದ್ರೆ ನೋವು ಬರುತ್ತೆ ಇಲ್ಲಿ ಒತ್ತಿದ್ರೆ ನೋವು ಬರುತ್ತೆ ಇವೆಲ್ಲ ನಿಮಗೆ ಈ ಪೇನು ಈ ಪೇನ್ ಎಲ್ಲ ಜಾಸ್ತಿ ಮಾಡ್ತಾ ಇರತ್ತೆ ಅಲ್ಲಿ ಸಮಸ್ಯೆ ಆಗಿ ನಂತರ ಮಾತ್ರ ಇಲ್ಲಿ ನಿಮಗೆ ಇದು ಸ್ಟಿಫ್ನೆಸ್ ಆಗಿ ಇಲ್ಲಿ ನೋವು ಕೊಡ್ತಾ ಇರತ್ತೆ ಹಾಗಾಗಿ ನೀವು ಮಂಡಿಗೆ ಇಂಜೆಕ್ಷನ್ ತಗೋಂಥದ್ದು ಮಂಡಿಗೆ ಒಳಗಡೆಗೆ ಬೇರೆ ಬೇರೆ ತರ ಟ್ರೀಟ್ಮೆಂಟ್ ತಗೋಳೋದು ಏನು ಪ್ರಾಬ್ಲಮ್ ಇಲ್ಲ ಇದನ್ನೇ ಡಾಕ್ಟರ್ಗಳು ಸೌಕಲ್ಯ ಅಂತ ಹೇಳಿ ಮಂಡಿ ರೀಪ್ಲೇಸ್ ಹೇಳಿದ್ದಂಥ ಕೇಸುಗಳನ್ನು ನಾನು ಸರಿ ಮಾಡಿಕೊಟ್ಟಿದ್ದೀನಿ ಖಂಡಿತವಾಗ್ಲು ಇದಕ್ಕೆಲ್ಲ ಯಾವ ರೀಪ್ಲೇಸ್ಮೆಂಟು ಬೇಕಾಗಿಲ್ಲ ಯಾವ ಇಂಜೆಕ್ಷನ್ ಬೇಕಾಗಿಲ್ಲ ವಾತ ದೋಷದಿಂದ ಆಗುತ್ತೆ ಕೆಲವರಿಗೆ ಮಕ್ಕಳಿಗೆ ಜಾಸ್ತಿ ಪ್ರಾಬ್ಲಮ್ ಇದು ಇಲ್ಲಿ ಊತ ಬಂದಿರುತ್ತೆ ಇಲ್ಲಿ ಊತ ಬಂದಿರುತ್ತೆ ಇಲ್ಲಿ ಊತ ಬಂದಿರುತ್ತೆ ಇವೆಲ್ಲ ವಾಯು ಜಾಸ್ತಿಯಾಗಿ ನರಗಳಲ್ಲಿ ವಾಯು ಬಂದು ಕಲೆಕ್ಟಾಗಿ ರಕ್ತವನ್ನು ಶೋಷಿತ ಮಾಡುತ್ತೆ ರಕ್ತನ ಶೋಷಣೆ ಮಾಡಿಬಿಟ್ಟು ರಕ್ತ ಚಲನೆಯನ್ನು ನಿರ್ಬಂಧ ಮಾಡೋದಕ್ಕೆ ಮಾಡುತ್ತೆ ನಿರ್ಬಂಧ ಮಾಡೋದರಿಂದ ಮಂಡಿಗಿರುವಂಥ ರಕ್ತ ಚಲನೆ ಕಡಿಮೆ ಆಗೋದ್ರಿಂದ ಈ ಭಾಗದಲ್ಲಿ ನಿಮಗೆ ನೋವು ಸ್ಟಾರ್ಟ್ ಆಗುತ್ತೆ ಇಲ್ಲೂ ಕೆಲವರಿಗೆ ಅಡಿ ಭಾಗದಲ್ಲಿ ಇಲ್ಲೂ ನೋವು ಬರ್ತಾ ಇರುತ್ತೆ ಇದಕ್ಕೆ ಅದರ ಮುಂದುವರೆದ ನೆಕ್ಸ್ಟ್ ಡಿಸ್ಕ್ ಕಾರಣ ಇರುತ್ತೆ ಅದು ನೆಕ್ಸ್ಟ್ ಯಾವಾಗಲೂ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇಲ್ಲಿ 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 ಇವೆಲ್ಲ ನೋವು ಬರ್ತಿದೆ ಅಂದ್ರೆ ಇದು ಮಂಡಿಗೆ ಸಂಬಂಧಪಟ್ಟಿದ್ದಲ್ಲ ಸರ್ಕ್ಯುಲೇಷನ್ ಗೆ ಸಂಬಂಧ ನೋವು ಅಂತ ಅರ್ಥ ಮಾಡ್ಕೋಬೇಕು ಮಂಡಿ ನಿಜವಾಗ್ಲೂ ಮಂಡಿಗೆ ಪ್ರಾಬ್ಲಮ್ ಆಗಿದ್ದರೆ ಈ ಮಂಡಿಯ ಒಳಭಾಗದಲ್ಲಿ ಪೈನ್ ಬರತ್ ನಿಮಗೆ ಇನ್ ಸೈಡ್ ಆ ಒಳಭಾಗದಲ್ಲಿ ಅಂದ್ರೆ ಇದು ಒಳಗಡೆ ನಿಮಗೆ ಫೀಲ್ ಆಗ್ತಿದ್ರೆ ಖಂಡಿತವಾಗ್ಲೂ ಮಂಡಿ ಒಳಗಡೆ ಸಮಸ್ಯೆ ಇದೆ ಅಂತ ತಿಳ್ಕೊಬೇಕು ಈ ಹೊರಭಾಗದಲ್ಲಿ ಎಷ್ಟು ಪೈನ್ ಇದೆ ಪೈನ್ ಬರ್ತಿದೆ ಇಲ್ಲೆಲ್ಲ ಅಂದರೆ ಇದು ಮಂಡಿಗೆ ಸಂಬಂಧಪಟ್ಟಿದ್ದು ಸಮಸ್ಯೆ ಅಲ್ಲ ಹಾಗಾಗಿ ಖಂಡಿತವಾಗ್ಲೂ ಈ ಸರ್ಕ್ಯುಲೇಷನ್ ಇಶ್ಯೂಸ್ ಬಗೆಹರಿಸಿ ನಿಮ್ಮ ಮಂಡಿನೂ ಖಂಡಿತವಾಗಲೂ ಕಡಿಮೆ ಮಾಡ್ಬೋದು ಇದಕ್ಕೆ ಯಾವ ಆಪರೇಷನ್ ಬೇಕಾಗಿಲ್ಲ ಯಾವ ರೀಪ್ಲೇಸ್ಮೆಂಟು ಬೇಕಾಗಿಲ್ಲ ಫಸ್ಟ್ ಆಫ್ ಆಲ್ ಸೌಕಳಿನೇ ಆಗೋದಿಲ್ಲ ಮಂಡಿ ಸೌಕಳಿ ಆಗೋದೇ ಇಲ್ಲ ಫಸ್ಟ್ ಆಫ್ ಆಲ್ ಹಾಗಾಗಿ ಈ ರಕ್ತ ಸಂಚಾರ ಯಾವಾಗ ಕೊರತೆ ಆಗುತ್ತೆ ಒಂದು ಗಿಡಕ್ಕೆ ಯಾವಾಗ ನಿಮಗೆ ನೀರಿನ ಕೊರತೆ ಆದಾಗ ಗಿಡ ಹೇಗೆ ಬಾಡೋಗುತ್ತೋ ಹಾಗೆ ಅದೇ ರೀತಿ ಸೊಂಟದಿಂದ ಮಂಡಿಗೆ ಬರುವಂಥ ಸರ್ಕ್ಯುಲೇಷನ್ನ ಕೊರತೆ ಆಗುತ್ತೆ ಮಂಡಿಯಲ್ಲಿ ಶಿಂಕ್ ಆಗುತ್ತೆ ಮಂಡಿಯಲ್ಲಿರುವ ಜೆಲ್ಲು ಡ್ರೈ ಆಗ್ತಾ ಹೋಗುತ್ತೆ ಇದನ್ನೇ ಅಲೋಪತಿಕ್ ಟರ್ಮ್ಸಲ್ಲಿ ಸೌಕಳಿ ಅಂತ ಕರೀತಾರೆ ಇದರೊಳಗಡೆ ಶಬ್ದ ಬರುತ್ತೆ ಒಂದು ಜರ್ ಜರ್ ಅಂತ ಒಂದು ಸೌಂಡ್ ಬರುತ್ತೆ ಇದನ್ನ ಕ್ರಾಕಲ್ಸ್ ಅಂತ ಕರೀತಾರೆ ಖಂಡಿತವಾಗ್ಲೂ ಈ ಕ್ರ್ಯಾಕಲ್ಸ್ನ ರಿವರ್ಸ್ ಮಾಡ್ಬೋದು ಮಂಡಿಗಿರುವಂತ ಸರ್ಕ್ಯುಲೇಷನ್ ಜಾಸ್ತಿ ಮಾಡಿದಾಗ ಖಂಡಿತವಾಗ್ಲು ಆ ಕ್ರಾಕ್ಸ್ ಕ್ರ್ಯಾಕಲ್ಸ್ ಎಲ್ಲ ಕರ್ಗೋಗಿ ಮತ್ತೆ ಜೆಲ್ಲಾಗಿ ಕನ್ವರ್ಟ್ ಆಗಿ ಮಂಡಿನ ಖಂಡಿತವಾಗ್ಲೂ ಸರಿ ಮಾಡ್ಬೋದು ಯಾವುದೇ ನ ಅವಶ್ಯಕತೆ ಇಲ್ಲ